ಸುಮ್ ಸುಮ್ಮನೆ ಹಡದಿಲ್ಲ ಇವನಿಗೆ, ತಿಂಡಿ ಹೆಚ್ಚಾಗಿ ಹಡದಾರ.
ಒಲ್ ಒಲ್ಲೆ ಅಂದ್ರೆ ಹೋಗು ಸಿಗು, ಆಮೇಲೆ ಸ್ಟೇಜಿಂದ ಚಂದ್ರನ್ ತೋರಿಸ್ತೀನಿ.
ಸುಮ್ ಸುಮ್ಮನೆ.
ಡೇಂಜರ್ ಇದೀನಿ ಮೊದಲ.
ಹಾ, ಏನ್ ಜೇನಿಯರು ಕುರ್ಸಾಲೆ ಒಯ್ವು ಬರೇ ಉಸುಲ್ ಬಿಟ್ರೆ ಆರೋಗ್ಯ.
ಎದ್ರಾಗ ಏನು ನೀ ಬ ನೀ ಬಡಕ್ಕದಿನಂತ ಏನಾರು ತಿಳಿದಿರ್ಬೇಕು, ನಾ ಎಡಕ್ಕ ಮುರಿದು ಬಿಡ್ತೇನೆ.
ಹಾ,
ಬಡಕ ತನ್ಬೇಡ ನೋಡ್ ಮತ್ತೆ.
<laughs> Okay, thank you.
ದಯವಿಟ್ಟು ಸ್ವಲ್ಪ ಅಣ್ಣಗಳಲ್ಲಿ ಡ್ಯಾನ್ಸ್ ಮಾಡಲಿ ಹೆಣ್ಮಕ್ಳದಾರ, ನೀವು ಡ್ಯಾನ್ಸ್ ಮಾಡ್ಕೋ ಜೋಲಿ ಹೊಡೆದ್ರೆ ಅವ್ರ ಮೇಲೆ ಬಿದ್ದು ಮತ್ತ ನಮ್ಮ ಜಾತ್ರೆಗೆ ಅಪವಾದ ಬರಬಾರ್ದು.
ಹಾಂ ಮಾಡ್ರಿ. ನಾ ತ ಈ ನೋಡ ಒಂದು ತಡಿ ತಡಿ ಕಾಕ ತಡಿ, ಡ್ಯಾನ್ಸ್ ಮಾಡಬೇಕ ತಿಂಡಿದ್ರ ನಾನು ಜೋಡಿ ಮಾಡಿ.
ಎಂಜಾಯ್ ಮಾಡ್ರಿ, ಖುಷಿ ಪಡ್ರಿ, ಆದ್ರ ಯಾರಿಗೂ ತೊಂದರೆ ಆಗ್ಬಾರ್ದು. ಹಾ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಓ, ಇಲ್ಲಿ ಬಾ ಬಾ, ತಿಂಡಿದ್ರೆ ಕರೆ ಕರೆ ಮ್ಯಾಲ್ ಬಾ.
ಓಯ್
ಹಾ, ಮೊಮ್ಮಗನ ಆಯಿ ಕೂತಾಳಲ್ಲಿ ಬಳಿ ಏರಿಸ್ಕೊಂಡು,
ನೋಡಿಲ್ಲ, ಅಲ್ಲೇ ಬಂದ್ಬಿಡ್ತಿದ್ದೆ. ಕಮಿಟಿ ಅವ್ರು ಬ್ಯಾಡ್ ಬಿಡು ಅಂದಿದ್ದಕ್ಕೆ ಸುಮ್ಮದೀನಿ.
ನೀ ಮ್ಯಾಲ್ ಬಿದ್ರೆ ಉಳಿಯಲ್ ತಂಗಿಯವು.
ಆಗ ಕಮಿಟಿ ಅವ್ರ ಜಾಗ ಬಿಡಲ್ಲ ಅಂದಿದ್ದಕ್ಕೆ ಸುಮ್ಮದೀನಿ.
ಹಾ ಹಾ ಹಾ, ವಾರೆ ವಾ.
ಮತ್ ಅಲ್ಲ, ನಾನೇನೋ ಡ್ಯಾನ್ಸ್ ಮಾಡ್ತೀನಿ ಇಲ್ಲ ಅನ್ನಲ್ಲ, ಅಪ್ಪಿ ತಪ್ಪಿ ಕಾಲಿಟ್ನಿ ಅಂದ್ರೆ ಅವ್ರ ಮ್ಯಾಗ ಪಾಪ ನನ್ನ ಕೈಲಿ ಏನು ಮಾಡಕ್.
ಹಾ, ಬಡ್ಡಾಗ ಸ್ವಾಮಿ ಶರಣಮ್ಮ ಅಯ್ಯಪ್ಪು, ಎಲ್ಲಿ ಇವನಿಗೆ ಹುಡುಕ್ರಿ ಅಪ್ಪು.
ಅಯ್ಯಪ್ಪ ಹಿಂಗಾದ್ರೆ ನಿಮ್ಗತಿ ಅಲ್ಲ, ಕಾಲು ತುಳಿದ್ರು ಓಕೆ, ಅಪ್ಪಿ ತಪ್ಪಿ ಒಬ್ರಿಗೊಬ್ರು ದುಗ್ಸಾಡ್ಬಿಟ್ರೆ ಅಷ್ಟ ಅವ್ರ ಖಲಾಸ.
ಸೀದಾ ಮ್ಯಾಲ್ ಬಿದ್ರೆ ಅಲ್ಲೇ ಗಪ್ಪೆ.
ಹಾಂ, ಮತ್ತು ನಾನು ಜೋಡಿ ಯಾರ್ಯಾರು ಡ್ಯಾನ್ಸ್ ಮಾಡ್ತೀರಿ ಗಟ್ಟಿಯಾಗ್ರಿ.
ಹಾ, ಮತ್ ನೂರ ಎಂಟಕ್ಕೆ ಫೋನ್ ಮಾಡ್ಬೇಕಾಗ್ತದ.
ಹಾಂ, ಸೌಂಡ್
ಇರ್ಲಿ, ಈಗ ಮತ್ತೆ ಇದೊಂದು ಗೀತೆ ಮುಗಿದ್ರು.
ಸಿಗು, ಆಮೇಲೆ ಸ್ಟೇಜಿಂದ ಚಂದ್ರನ್ ತೋರಿಸ್ತೀನಿ.
ಸುಮ್ ಸುಮ್ಮನೆ ಹಡದಿಲ್ಲ ಇವನಿಗೆ, ತಿಂಡಿ ಹೆಚ್ಚಾಗಿ ಹಡದಾರ.
ಒಲ್ ಒಲ್ಲೆ ಅಂದ್ರೆ ಹೋಗು, ನಮಗೇನ ನಮಗೇನ ಹಚ್ಚವ ಹುಡುಗರಿಗೆ ಡ್ಯಾನ್ಸ್ ಮಾಡಿಸ್ತೀನಿ.
ಕಾಣಿಕೆ ಕೊಟ್ಟವ್ರ ಹೆಸರೇನ ಹೇಳಿದ್ರಲ್ಲ, ಸಾಗರ್ ಗೌಡ್.
ಹಾಂ ಓಕೆ, ಯಾರು ಗಲಾಟೆ ಮಾಡಬಾರ್ದು, ಇನ್ನೂ ಎರಡು ಮೂರು ಸಾಂಗ್ ಅದಾವ.
ಓಕೆ, thank you, ಧನ್ಯವಾದಗಳು. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ.
ಈಗ
Okay, thank you. ಮೊನ್ನೆ ಹೊಂಬಾಳ, ಗದಗ ಜಿಲ್ಲಾ ಹೊಂಬಾಳ ತಾಲೂಕಿಗೆ ಹೋಗಿದ್ವಿ ರೀ. ನಾ ಮೈಲಾರಿ ಸಂಬಂಧ ಹತ್ತು ಹತ್ತು ಕ್ವಿಂಟಲ್ ಹೂವು ತಂದಿದ್ರು ನೋಡ್ರಿ.
ಯಾಕ ಅಲ್ಯಾಕ ಹೋಗಿದ್ದೆ?
ಎದಕ್ರಿ
ಆ ಇವನಿಗೆ ಹಾಕಕ
ಮ್ಯಾಲ ತೆಳಗ ಒಳಗ ಹೊರಗ
ಎಲ್ಲ ನಿನ್ನ ಹಳೆಯಾಗ ಎಲ್ಲ ಕಡೆ ಹಾಕಿದ್ರು.
ಫುಲ್ ಹವಾ.
ಬರೇ ಅದ್ರಾಗ ಹತ್ತು ಹತ್ತು ಕ್ವಿಂಟಲ್.
ಈಗ ನಮ್ಮ ಸಾಗರ್ ಗೌಡ ಬಿರಾದಾರ ಡಮನಾಳದವರು, ಆ, ನಮ್ಮ ಮೈಲಾರಿಯ ಅಪ್ಪಟ ಅಭಿಮಾನಿಗಳು,
ಯಾವ
ಅಲ್ಲಿ ಕುಂದ್ರ ನೀನು ಏನು ನನ್ನ
ಐದ್ನೂರು ರೂಪಾಯಿ ಕೊಟ್ರ ಹಾಡ ಹಾಡಾಕ.
ನಾ ಹುರುಪು ಹೆಚ್ಚಾದ್ರ ಮ್ಯಾಲೆ ಕುಂತು ಬಿಡ್ತೀನಿ ನಾ.
ಹಾ, ಬಡ್ಡೆ ಬಡ್ಯಾಗಿನವ್ರ ಗತಿ ಹಂಗ್ಯವ
ಹಾಂ, ನನಗೆ ಗೊತ್ತಿಲ್ಲ ಅದು, ಆಮೇಲೆ ಅವ್ರು ಎಚ್ಚರಾಗಿರ್ತಾರ.
ಜೀವ ಇದ್ರ.
ಆ? ಅಲ್ಲ,
ಹಲೋ,
ಯಾರಿಟ್ಟರಿ ಚುಕ್ಕಿ.
ಒಂದ್ ಸ್ವಲ್ಪ.
ಪ್ಲೀಸ್ ದಯವಿಟ್ಟು ಮಾಡಬೇಡ್ರಿ. ತಾಯಿ ತಂದೆ ಇಲ್ದವ್ರ ಕಷ್ಟ ಎಷ್ಟು ಅಂತ ಈ ಹಾಡಿನ ಮುಖಾಂತರ ಗೊತ್ತಾಕೈತಿ. ಜೋರಾಗಿ ಒಂದು ಸಾರಿ ಚಪ್ಪಾಳೆ ತಟ್ರಿ ಪ್ಲೀಸ್ ದಯವಿಟ್ಟು. ಬಟ್ ಅಲ್ಲ ಪಾಪ, ಯಾರ ತಂದೆ ತಾಯಿ ಇಲ್ಲ, ಯಾರ ತಂದೆ ತಾಯಿ ಇಲ್ಲ ಮತ್ತೊಬ್ಬ ತಂದೆ ತಾಯಿ ನೋಡ್ಕೊಂಡು ಖುಷಿ ಪಡ್ರಿ.
ಹಲೋ,
ಪಾಪ ಇರೋ ತಂದೆ ತಾಯಿನ ಬಿಟ್ಟು ಬಿಟ್ಟು ಖುಷಿ ಪಡಬೇಡ್ರಿ ದಯವಿಟ್ಟು ಹೇಳ್ತೆ. Okay, thank you.
ವಾರೆ ವಾ, ಮಮ್ಮಿ ಕೊಟ್ಟಳ ನಮ್ಮ ಅಪ್ಪ್ಯಾಗ ನೂರ ಒಂದು ರೂಪಾಯಿ. ಬಸವಾಯಿ ಕಂಬಾರವರು ಈ ತಾಯಿ ಮೇಲಿನ ಮಮಕಾರದ ಒಂದು ಆಕ್ಟಿಂಗ್ ನೋಡಿ, ಗೀತೆಯನ್ನು ನೋಡಿ ಈ ಜಗತ್ತಿನೊಳಗ ಜನಸಿ ಬಂದ ಭೂಮಿಯನ್ನ, ಜನ್ಮ ಕೊಟ್ಟ ಜನನಿಯನ್ನ, ಅನ್ನ ಕೊಟ್ಟ ರೈತನನ್ನ, ಗಡಿನಾಡ ಕಾಯುವಂತ ಸೈನಿಕನನ್ನ, ಜನಸಿ ಬಂದ ನಮ್ಮ ಬೇನೂರ ಭೂಮಿಯನ್ನ ಜನ್ಮ ಇರುವವರೆಗೂ ಮರೆಬಾರದು ಗೆಳೆಯ, ಜನ್ಮ ಇರುವವರೆಗೂ ಮರಿಬಾರದು. ಆಗ ಭೂಮಿ ಒಳಗ ಮಣ್ಣಾಗ ಮಣ್ಣಾಗಿ ದುಡಿಯುವಂತ ರೈತನನ್ನ ಮರಿಬಾರದು. ಸಾಯಂಕಾಲ ನಮ್ಮ ಕುಟುಂಬದೊಂದಿಗೆ ಆರಾಮಾಗಿ ಕಾಲ ಕಳೆದ ನಿದ್ದೆ ಮಾಡುವಾಗ ತಮ್ಮ ಜನ್ಮವನ್ನ ಪಣಕಿಟ್ಟು ಜೀವವನ್ನ ಭಾರತ ಮಾತೆಗಾಗಿ ಮುಡುಪಿಟ್ಟಿರುವಂತ ಗಡಿನಾಡ ಕಾಯುವಂತ ಸೈನಿಕನನ್ನ ನಮ್ಮ ಜನ್ಮ ಇರುವವರೆಗೂ ಮರಿಬಾರದು. ಹಂಗ ಈ ಈ ತಂಡದಲ್ಲಿ ಒಳ್ಳೆ ತಾಯಿಯ ಗೀತೆಗೆ ನೃತ್ಯ ಮಾಡಿರ್ತಕ್ಕಂಥ ನನ್ನ ಪ್ರೀತಿಯ ಸೋದರನಿಗೆ ಈ ನಮ್ಮ ಕಮಿಟಿಯ ಗೆಳೆಯರ ಬಳಗದ ಪರವಾಗಿ ಎರಡ್ನೂರ ಐವತ್ತೊಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ವೈಯಕ್ತಿಕವಾಗಿ ನಮ್ಮ ಕಂಬರಾಯಿನೂ ಕೂಡ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಎರಡ್ನೂರು ರೂಪಾಯಿ ಯಾರ್ದ ಹೇಳಿದ್ರಲ್ರಿ? ಹಾ, ಸುನೀಲ್ ಅಣ್ಣ ಮದರ್ಕಂಡಿ ಅವರು, ಇವರು ಕೂಡ ನಮ್ಮ ತಂಡಕ್ಕೆ ಎರಡು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ಸತೀಶ್ ಅಣ್ಣ ಮದರ್ಕಂಡಿ ಅವರು, ಆ, ಸತೀಶ್ ಅಣ್ಣ ಮದರ್ಕಂಡಿ, ಹಾಗೇನೆ ಸಾಗರ ಜಂಬಿಗೆ ಅವರು ಕೂಡ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ. ಕೊಡ್ರಿ ಅಣ್ಣ. ವಿಸು ಮಠಪತಿ ರೀ, ವಿಶ್ವನಾಥ್ ಗುರುಗಳು ಮಠಪತಿ ನೂರ ಒಂದು ರೂಪಾಯಿ. ಹಾ, ಹಾಗೇನೆ ರೇವಣ ಸಿದ್ದಣ್ಣ ಪರಿಟವರು. ಈ ಎಲ್ಲ ಅಭಿಮಾನಿಗಳು ನಮ್ಮ ತಾಯಿ ಮೇಲಿನ ಒಂದು ಡಾನ್ಸ್ ಮತ್ತು ಅದರ ನೃತ್ಯವನ್ನು ನೋಡಿ ಭಕ್ತಿ ಕಾಣಿಕೆಯನ್ನ, ಪ್ರೀತಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ನೆನಪಿಡಿ, ಇದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ ಪುನೀತ್ ಮೆಲೋಡಿಯ ಆರ್ಕೆಸ್ಟ್ರಾ ತಂಡ ಪಲ್ಲವಿಯಮ್ಮ ಗಜೇಂದ್ರಗಡ ಅವರ ಸಾರಥ್ಯದಲ್ಲಿ ಮೂಡಿ ಬರುವಂತಹ ಈ ಅದ್ದೂರಿಯಾದ ಹಾಸ್ಯ ರಸಮಂಜರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ಕಮಿಟಿ ಕಾರ್ಯಕರ್ತರು ಕೂಡ ಬಹಳ ಕೆಲವೊಂದಷ್ಟು ಜನ ರಾಜಕೀಯ ವ್ಯಕ್ತಿಗಳ ಹಾಗೂ ಕೆಲವೊಂದಷ್ಟು ಜನ
ಇದ್ದೀನಿ. ಏನಾದರೂ ತಪ್ಪು ತಡೆಗಳೇನಾದ್ರೂ ಇದ್ರೆ ಕ್ಷಮಿಸಿ. ಅಂಡ್ ಅವರ ಒಂದು ನೆನಪನ್ನ ಮತ್ತೆ ಮರುಕಳಿಸ್ತಾ ಇದ್ದೀನಿ. ಸ್ವಲ್ಪ ಎಕೋ ಕೊಡ್ರಿ, ಸ್ವಲ್ಪ ಎಕೋ ಕೊಡ್ರಿ ಲೈಟ್ ಆಗಿ ಸೌಂಡ್ ಸಿಸ್ಟಮ್. ಓಕೆ. ಒಂದು ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೆನ ಹಾಡ್ತಿರ್ತಾವ. ಜೀವನದೊಳಗ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ ಸಿಗುದಿಲ್ಲ, ನಮ್ಮ ಒಳಗ ಇರ್ತದ. ಒಂದು ಊರೊಳಗೊಬ್ಬ ಶ್ರೀಮಂತ ಇರ್ತಾನ, ಬರೀ ದುಡ್ಡು ಮಾಡೋದು ಒಂದ ಕೆಲಸ ಆಗಿರ್ತದ. ಅವಾಗ ಸರಿಯಾಗಿ ಹಸಿವಾಗ್ತಿರುವುದಿಲ್ಲ, ನಿದ್ದೆ ಬರ್ತಿರುವುದಿಲ್ಲ. ಅದು ಒಬ್ಬ ಬಡವಗ ಕಣ್ಣು ತುಂಬ ನಿದ್ದೆ ಬರ್ತಿರ್ತದ, ಹಸಿವು ಆಗ್ತಿರ್ತದ. ಇದ್ರೊಳಗ್ ನೆಮ್ಮದಿಯಾಗಿ ಯಾರಿದಾರ ಅಲ್ಲೇ ಅವ್ರ ಈ ತರ ಮಾತಾಡ್ತಾರೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗುದಿಲ್ಲ, ದೊಡ್ಡ ಮನಸ್ಸಿರಾವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನಿರಾಶಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತಹ ನಾಲ್ಕು ಮಾತಾಡಿ ಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುತ್ತೇ ಇಲ್ಲ. ಇದು ಪ್ರೇಮದ ಬದುಕದ. ಅವರ ಒಂದು ಧ್ವನಿ ಈ ತರ ಬರುತ್ತೆ. ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಡಿ ಬಾಸ್, ಡಿ ಬಾಸ್ ಅವರ ಅಭಿಮಾನಿಗಳು ಚೆನ್ನಾಗಿದ್ದಾರ. ಏನ್ರಿ ಬಹಳ ಕ್ರೇಜ್ ಐತಲ್ಲ ನಿಮ್ಮ ಒಂದು ಕೂ ಕೇಳಕತ್ರ ಬಹಳ. ಓಕೆ, ಡಿ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ. ಆಕ್ಚುಲ್ ಒಂದು ಸಲಕ್ಕೆ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಎಲ್ಲ ನನ್ನ ತಂದೆ ತಾಯಿ ಸಮಾನದಂತ ಎಲ್ಲ ನನ್ನ ಗುರು ಹಿರಿಯರಿಗೆ ನಮಸ್ಕಾರ ಮಾಡ್ತಾ ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಕಳು ಇಟ್ಕೊಳ್ಳೋ ಅರಿಶಿನ ಕುಂಕುಮ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಅವ್ರು. ನಾವು ಬಾವುಟ ಮುಟ್ಟಿದ್ರೆ ಬಿಡಲ್ಲ, ಎನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದ ದೋಸೆ ಆಗ್ತಾ ಇರೋದ. ಲೇಟ್ ಹಾಕ್ರ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನ ಏನ್ ಗೊತ್ತೈತಿ? ಇದು ಕೆಚ್ಚದೆ ಕೈಗಳ ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದ್ರ ಬಿಡೈತಿ, ಕಿತ್ತೂರು ದೇಶ ಅಭಿಣ ಸ್ವಾಮಿಗಳ ಗೂಡೈತಿ, ದೇಹದ ದೇಶ ಉಳ್ಳನ್ನು ದೇಶ ನಿಷ್ಠ ಮಕ್ಕಳ ಕರುನಾಡೈತಿ. ಇಂಥ ನಾಡ್ಗ ನೀನು ಜೀವ ತೋರಿಸ್ತಿ, ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಸಾಸಿ ನಮಗೂ ಇಲ್ಲ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಆಚರಣೆ ಅಷ್ಟು ಸ್ವಚ್ಛ ಇಲ್ಲ ನಿನಗ. ಎಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು ಚಿನ್ನ. ಅವರು ಸಿಂಹ ಎಂಟ್ರಿ ಕೊಟ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ. ಹೌಲ ಹೌಲ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲ್ ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದಿರೋ ಬಿಳಿ ಅಣ್ಣನ ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರ್ಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ರೀತಿ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನೀನು ಕುರ್ಚಿ ಯಾವ ಬೇಕಾದ್ರೂ ಬಿದ್ದೋತದೆ, ಆದ್ರೆ ನಮ್ದು ಹಾಗಲ್ಲ. ಸಾಯೋ ಗಂಟ ನಾವೇ ರಾಜ. ಅವ್ರದ್ದು ಈ ತರ ಬರುತ್ತೆ. ಸೊ ಇದಾದ್ಮೇಲೆ ಇನ್ನು ತುಂಬಾ ನಟರಿದ್ದಾರೆ, ಎಲ್ಲರನ್ನ ಕರೆಸುವಂತಹ ಒಂದು ಪ್ರಯತ್ನ. ಸೊ ನಮ್ಮ ಪ್ರಕಾಶ್ ರೈ ಅವರ ಒಂದು ಧ್ವನಿಯನ್ನು ನಾನು ಕರೆನೆ ಮಾಡ್ತಾ ಇದ್ದೇನೆ. ನಮ್ಮ ಕೆ ಜಿ ಎಫ್ ಮೂವಿ ನೋಡಿರ್ಬೋದು ನೀವು, ನಾಗಮ ನಾಗಮಂಡಲ ಮೂವಿಲು ಕೂಡ ನಡೆಸಿದ್ದಾರೆ. ಅವರ ಒಂದು ಧ್ವನಿ ನಿಮ್ಮ ಮುಂದೆ. ನಾರಾಯಣ ನಮ್ದು ರಾಜವಂಶ, ಯಾರಿಗಂಜಲ್ಲ. ಕಣ ಮುಂದೆ ಬರ್ತಾಳ್ರಿ, ಕಣ ಮುಂದೆ ಬರ್ತಾಳಾಗ ಕುಂತ ನೋಡಿಲ್ಲ. ಮೊದ್ಲೇ ಮೊದ್ಲೇ ಕನಸ್ನ್ಯಾಗ ಅಕ್ಕಿ ಬರ್ತಿದ್ಲು, ಈಗ ಅವ್ರ ಅವು ಬರಾಕತ್ತಾಳ. ಆಕಿನ ಯಾರಂತ ಮಾಡಿ ಲವ್ಸು, ನನ್ನ ಲೈಫ್ ನನ್ನ ವೈಫು I loves. ಅಲ್ಲಿ ಜಾತ್ರ್ಯಾಗ ಮೆರವಣಿಗೆ ಆಗೋಣ ದೇವತಿ ಆಕಿ. ಆಕಿನ ಹೊತ್ಕೊಂಡು ಹೋಗೋ ಪಲ್ಲಕ್ಕಿನ ಅವನವನ ಪಲ್ಲಕ್ಕಿನ ಹೋಗೋದು ಅಕ್ಕಿನ ಕರ್ಕೊಂಡೇನು ಬಾಳ ಆತ್ಲೆ ಮಗಣ, ಬಾಳ ಆತು. ನಮ್ದು ರಾಜವಂಶ, ಯಾರಿಗಂದಲ್ಲ. ರೊಕ್ಕ ಬೇಕನು ತಗೊಂಡು ಹೋಗು, ರಗಡ್ ಗಳಿಸ್ತೀನಿ. ನನ್ನ ಬಂಗಾರ ತಗೊಂಡಿಯಲ್ಲ ಅವ್ರು ಈ ತರ ಬರುತ್ತೆ. ಸೊ ಅದಾದ್ಮೇಲೆ ಇನ್ನೂ ತುಂಬಾ ನಟರು ಇದ್ದಾರೆ, ಎಲ್ಲರನ್ನ ವೇದಿಕೆ ಮೇಲೆ ಕರೆಸುವಂತ ಒಂದು ಪ್ರಯತ್ನ. ಈಗ ಒಂದು ಅದ್ಭುತವಾದಂತಹ ಒಂದು ಗೀತೆ ಬರ್ತಾ ಇದೆ ನಿಮ್ಮ ಮುಂದೆ. ಒಂದ್ಸಲ ಬರ್ಲಿ ಜೋರಾದ ಚಪ್ಪಾಳೆ. ಇತ್ತೀಚೆಗೆ ವಿಡಿಯೋ ಬಿಟ್ಟಿದ್ದೆ, ಒಂದು ಇಪ್ಪತ್ತು ಲಕ್ಷ ಓಡಿದೆ. ಎಲ್ಲ ನಿಮ್ಗಳ ಒಂದು ಸಹಕಾರ, ನಿಮ್ಗೆ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಲಿ. ಎಲ್ಲ ಕಲಾವಿದರು.